ನೋಡಿ, ಇಷ್ಟು ದಿನ ಏನಾಗಿತ್ತಪ್ಪ ಅಂತ ಅಂದರೆ ಎಂಟು ಲಕ್ಷ ಅಥವಾ ಒಂಬತ್ತು ಲಕ್ಷ ಮಹಿಳೆಯರಿಗೆ ಯಾರಿಗೂ ಕೂಡ ಹಣ ಬರ್ತಾ ಇರಲಿಲ್ಲ. ಅವರಿಗೆ ಏನು ಹಿಂದಿನ ತಿಂಗಳು ಅಥವಾ ಕೊನೆಯ ತಿಂಗಳಿನಲ್ಲಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಅಥವಾ ಮೂವತ್ತನೇ ತಾರೀಕಿನಂದು ಎಲ್ಲ ಗ್ರಾಮ ಪಂಚಾಯಿತಿ ಒಳಗೆ ಇಲ್ಲಿ ಏನೇನು ತಪ್ಪಾಗಿದೆ ಅಥವಾ ಏನಾದರೂ ಪ್ರಾಬ್ಲಮ್ ಇತ್ತಪ್ಪ ಅಂತಂದರೆ ಅದನ್ನು ಸಾಲ್ವ್ ಮಾಡಿದ್ದಾರೆ. ಆ ಒಂದು ಮಹಿಳೆಯರಿಗೆ ಟೋಟಲ್ ಆಗಿ ಏನು ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಯಾವುದೇ ಒಂದು ಕಂತಿನ ಹಣ ಕೂಡ ಒಂದು ಕಂತಿನ ಹಣ ಬಂದಿರಲಿಲ್ಲ. ಅವರಿಗೆ ಇನ್ನು ಮುಂದೆ ಅಪ್ಲಿಕೇಶನನ್ನು ಹಾಕೋದಕ್ಕೆ ಹೇಳಿದರು ಅಥವಾ ಅಪ್ಲಿಕೇಶನನ್ನು ಸ ಸರಿ ಮಾಡಿ ಅದನ್ನು ಎಲ್ಲರೂ ಕೂಡ ಸರಿ ಮಾಡಿದ್ದಾರೆ ಅಥವಾ ಆ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡಿದ್ದಾರೆ. ಆ ಒಂದು ಮಹಿಳೆಯರಿಗೆ ಎಂಟು ಸಾವಿರ ಹಣ ಬರ್ತದಾ ಅಂತ ತುಂಬ ಜನ ಕೇಳ್ತಾಯಿದ್ರು. ಮತ್ತು ಅದರ ಜೊತೆಗೆ ಐದನೇ ಕಂತಿನ ಒಂದು ಹಣ ಯಾವಾಗ ಬರ್ತದೆ ಅಂತಲೂ ಕೂಡ ಕೇಳ್ತಾಯಿದ್ರು. ಅದಕ್ಕೆ ಈ ಒಂದು ವಿಡಿಯೋನ ಮಾಡಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನೀವೇನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂತಾರೆ ಅವರು ಕೂಡ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಮೊದಲನೇದಾಗಿ ಈ ಒಂದು ಹೊಸದಾಗಿ ಅರ್ಜಿಗಳನ್ನು ಸಲ್ಲಿಸ್ತಾ ಇರ್ತಕ್ಕಂತಹ ಒಂದು ಗೃಹಲಕ್ಷ್ಮಿ ಏನು ಮಹಿಳೆಯರಿಗೆ ಮೊದಲನೇದಾಗಿ ಎಂಟು ಸಾವಿರ ಹಣ ಬರ್ತದೆ ಅಥವಾ ಎರಡು ಸಾವಿರ ಐದನೇ ಕಂತಿನಿಂದ ಶುರುವಾಗ್ತದೆ ಅಂತ ಇಲ್ಲಿ ಕೇಳ್ತಾ ಇದ್ರು. ಆ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಈಗ ತಿಳಿಸ್ಬಿಡ್ತೇನೆ. ನೋಡಿ, ಇಲ್ಲಿ ಮೊದಲನೇದಾಗಿ ಇಲ್ಲಿ ಈಗ ನೀವು ಅಪ್ಲಿಕೇಶನನ್ನು ಹಾಕ್ತಾ ಇರ್ತಕ್ಕಂಥದ್ದು. ನೀವು ಅಪ್ಲಿಕೇಶನನ್ನು ಹಾಕಿ ಎರಡರಿಂದ ಮೂರು ತಿಂಗಳು ಹಣ ಬರಲಿಲ್ಲ ಅಂದಿದ್ರೆ ನಿಮಗೆ ಮೂರು ತಿಂಗಳ ಒಂದು ಹಣ ಎಂಟು ಸಾವಿರ ಅಥವಾ ನಾಲ್ಕು ಏನು ಈ ಒಂದು ತಿಂಗಳು ಸೇರಿ ಎಂಟು ಸಾವಿರ ಹಣ ಬರ್ತಾ ಇತ್ತು. ಆದರೆ ಇಲ್ಲಿ ನೀವು ಈಗ ಅಪ್ಲಿಕೇಶನನ್ನು ಹಾಕ್ತಾ ಇದ್ದೀರಾ, ಆ ಒಂದು ಕಾರಣದಿಂದಾಗಿ ಜನವರಿಯಿಂದ ಜನವರಿಯಿಂದ ಅಥವಾ ಈಗಿನಿಂದ ಯಾವಾಗಿಂದ ಅಪ್ಲಿಕೇಶನನ್ನು ಹಾಕ್ತೀರಾ ಆ ಒಂದು ತಿಂಗಳಿನಿಂದ ನಿಮಗೆ ಹಣವನ್ನು ಇಲ್ಲಿ ಸ್ಯಾಂಕ್ಷನನ್ನು ಆಗ್ತಾ ಹೋಗ್ತದೆ. ಅದಕ್ಕೂ ಮುಂಚೆ ಏನಾದರೂ ನೀವು ಏನಾದರೂ ಹಣವನ್ನು ಅಥವಾ ನಿಮಗೆ ಬಂದಿಲ್ಲ ಅಂತಂದರೆ ಅದು ಸ್ಯಾಂಕ್ಷನ್ ಆಗೋದಿಲ್ಲ ಅಥವಾ ನಿಮಗೆ ಹಣ ಬರೋದಿಲ್ಲ. ಹಿಂದಿನ ಒಂದು ನಾಲ್ಕು ತಿಂಗಳ ಹಣ ಇಲ್ಲಿ ಬರೋದಿಲ್ಲ. ಈಗ ಅಪ್ಲಿಕೇಶನ್ ಹಾಕಿದರೆ ಇನ್ನು ಮುಂದೆ ನಿಮಗೆ ಹಣ ಬರ್ತಾ ಹೋಗ್ತದೆ. ಮತ್ತು ಅದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂತಂದರೆ ಐದನೇ ಕಂತಿನ ಹಣ ಒಂದು ಹಣ ಏನಿದೆ ಅದು ಯಾವಾಗ ಬರ್ತದೆ ಅಂತಲೂ ಕೂಡ ಕೇಳ್ತಾಯಿದ್ರು. ತುಂಬ ಜನರಿಗೆ, ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ನೈಂಟಿ ಪರ್ಸೆಂಟ್ ಜನರಿಗೆ ನಾಲ್ಕನೇ ಕಂತಿನ ಹಣ ಇಪ್ಪತ್ತೇಳನೇ ತಾರೀಕು ನಿಮ್ಮ ಒಂದು ನಿಮ್ಮ ಅಕೌಂಟ್ಗಳಿಗೆ ಬಂದಿದೆ. ಯಾರ್ಯಾರು ಚೆಕ್ ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಅನ್ನಭಾಗ್ಯ ಯೋಜನೆ ಒಂದು ನೂರ ಎಪ್ಪತ್ತು ರೂಪಾಯಿ ಹಣ ಕೂಡ ಡೈರೆಕ್ಟಾಗಿ ನಿಮ್ಮ ಒಂದು ಅಕೌಂಟ್ಗಳಿಗೆ ಬಂದಿದೆ. ಯಾರ್ಯಾರು ಚೆಕ್ ಮಾಡಿಸ್ಕೊಂಡಿಲ್ಲ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಒಂದ್ಸಲಿ ಚೆಕ್ ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ಹಣ ಬಂದಿದೆ ಅಥವಾ ಇಲ್ವಾ ಎನ್ನುವುದು ನಿಮಗೆ ಗೊತ್ತಾಗ್ಬಿಡ್ತದೆ. ಅದನ್ನು ಚೆಕ್ ಮಾಡಿಸ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಬಂದಿದೆ. ನೈಂಟಿ ಪರ್ಸೆಂಟ್ ವುಮೆನ್ಸ್ ಎಲ್ಲರಿಗೂ ಕೂಡ, ಮಹಿಳೆಯರಿಗೆ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಹಣ ಕೂಡ ನಾಲ್ಕನೇ ಕಂತಿನ ಹಣ ಬಂದಿದೆ. ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಯಾರ್ಯಾರಿಗೆ ಬಂದಿರಲಿಲ್ಲ ಅವರಿಗೆ ಅಪ್ಲಿಕೇಶನನ್ನು ಹಾಕೋದಕ್ಕೆ ಹೇಳಿದರೆ ಈ ಒಂದು ತಿಂಗಳಿನಲ್ಲಿ ಎಲ್ಲರೂ ಕೂಡ ಅಪ್ಲಿಕೇಶನನ್ನು ನೀವು ಮುಗಿಸ್ಕೊಂಬಿಡಿ. ಮುಂದಿನ ತಿಂಗಳಿನಿಂದ ನಿಮಗೂ ಕೂಡ ಎರಡು ಸಾವಿರ ಹಣ ಒಂದು ಬರ್ತಾ ಹೋಗ್ತದೆ. ಇದು ಇವತ್ತಿನ ಒಂದು ಗುಡ್ ನ್ಯೂಸ್ ಆಗಿರ್ತಕ್ಕಂಥದ್ದು. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಏನಾದರೂ ಮಾಡಿಲ್ಲ ಅಂತಂದರೆ ಅವರು ಕೂಡ ನೀವು ಮಾಡ್ಕೋಬೋದು. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.